ಕೆಎಲ್ಎಲ್ ಎಡಿಎಸ್ ಮತ್ತು ಹದಿನೈದನೇ ಹಣಕಾಸು ಯೋಜನೆಯಡಿ ನಿರ್ಮಿತ ಗ್ರಾಮ ಪಂಚಾಯಿತಿ ಮೊದಲನೇ ಮಹಡಿ ಕಟ್ಟಡ ಉದ್ಘಾಟನೆ ಸಮಾರಂಭ ಹಾಗೂ ಸಿಸಿ ರಸ್ತೆ ಕಾಮಗಾರಿಯ ಭೂಮಿ ಪೂಜೆ. ಹೌದು, ಮದ್ದೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗೆ ದಿವಂಗತ ಎಸ್ ರಾಮೇಗೌಡರ ಶ್ರಮ ಅಪಾರ, ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್ ವರ್ಣನೆ. ಹೌದು, ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಮದ್ದೇರಿಯಲ್ಲಿ ಕೆಎಲ್ಎಲ್ ಎಡಿಎಸ್ ಮತ್ತು ಹದಿನೈದನೇ ಹಣಕಾಸಿನ ಯೋಜನೆಯಡಿ ನಿರ್ಮಿತ ಗ್ರಾಮ ಪಂಚಾಯಿತಿ ಮೊದಲನೇ ಮಹಡಿ ಕಟ್ಟಡ ಉದ್ಘಾಟನೆ ಸಮಾರಂಭ ಹಾಗೂ ಗ್ರಾಮ ಪಂಚಾಯಿತಿ ಹಿಂಭಾಗದಿಂದ ಕೆರೆಯಂಗಳದಲ್ಲಿರುವ ಗ್ರಾಮ ದೇವತೆ ಶ್ರೀ ಚೌಡೇಶ್ವರಿ ದೇವಾಲಯದವರೆಗೂ ಸಿಮೆಂಟ್ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಶಾಸಕರು ಮತ್ತು ಎಂಎಲ್ಸಿ ಕಾರ್ಯಕ್ರಮಕ್ಕೆ ಬರುತ್ತಿದ್ದಂತೆ ಗ್ರಾಮದ ಮುಖಂಡರಾದ ಕೋಟೆ ಮುರಳಿಗೌಡ ಮತ್ತು ಐ ಮಂಜುನಾಥ್ ಕಾರ್ಯಕ್ರಮದಲ್ಲಿ ತಾರತಮ್ಯ ನಡೆದ ಹಿನ್ನೆಲೆಯಲ್ಲಿ ಆಕ್ಷೇಪ ವ್ಯಕ್ತಪಡಿಸಿದರು. ಮೊದಲು ಸಿಸಿ ರಸ್ತೆ ಭೂಮಿ ಪೂಜೆ ಎಂದು ಅಡ್ಡಗಟ್ಟಿದರು. ಆದರೂ ಪಟ್ಟು ಬಿಡದೆ ಪಂಚಾಯಿತಿ ಕಟ್ಟಡ ಉದ್ಘಾಟನೆಗೆ ತೆರಳಿದ್ರು. ಆದರೂ ಮಾತಿಗೆ ಮಾತು ಚರ್ಚೆ ಮಾಡುತ್ತಾ ಸಾರ್ವಜನಿಕರಿಗೆ ಆಹ್ವಾನವಿಲ್ಲ, ಗ್ರಾಮ ಪಂಚಾಯಿತಿ ಸದಸ್ಯರ ಗಮನಕ್ಕೆ ತಂದು ಸಭೆ ನಡೆಸಿಲ್ಲ, ತರಾತುರಿಯಲ್ಲಿ ಕಟ್ಟಡ ಉದ್ಘಾಟನೆ ಹಮ್ಮಿಕೊಳ್ಳಲಾಗಿದೆ, ಪ್ರೋಟೋಕಾಲ್ ಪ್ರಕಾರ ಪ್ಯಾಂಪ್ಲೆಟ್ ಮಾಡಿಲ್ಲ ಎಂದು ಆರೋಪಗಳು ಮಾಡಿದಾದರೂ ಸಮಾಧಾನಪಡಿಸಿ ನಿಮ್ಮ ಊರು ಕಾರ್ಯಕ್ರಮ ವಿದ್ಯಾವಂತರು ಎಲ್ಲ ತಿಳಿದವರು, ನೀವೇ ವಿರೋಧಿಸಿದ್ರೆ ಹೇಗೆ ಎಂದು ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್ ಕಾರ್ಯಕ್ರಮ ಸುಗಮವಾಗಿ ನಡೆಯಲು ಮನವರಿಕೆ ಮಾಡಿದರು. ಗ್ರಾಮ ಪಂಚಾಯಿತಿ ಮೊದಲನೇ ಮಹಡಿ ಉದ್ಘಾಟನೆ ಮತ್ತು ಐವತ್ತು ಲಕ್ಷ ವೆಚ್ಚದ ಸಿಸಿ ರಸ್ತೆ ಭೂಮಿ ಪೂಜೆ ನೆರವೇರಿಸಿ ಮದ್ದೇರಿ ಬಯಲು ರಂಗಮಂದಿರದಲ್ಲಿ ಆಯೋಜನೆ ಮಾಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್, ಗ್ರಾಮಗಳ ಅಭಿವೃದ್ಧಿ ಬಗ್ಗೆ ನಮ್ಮ ಗಮನಕ್ಕೆ ತನ್ನಿ, ಮಾಡ್ತೇವೆ, ದಬ್ಬಾಳಿಕೆ ದೌರ್ಜನ್ಯಗಳಿಗೆ ಎದುರುವುದಿಲ್ಲ, ಸಹಿಸುವುದಿಲ್ಲ. ಇಡೀ ಕೋಲಾರ ಜಿಲ್ಲೆಗೆ ಸೇರಿ ನೂರ ಎಪ್ಪತ್ತೇಳು ಕೋಟಿ ಅನುದಾನ ತಂದಿದ್ದೇವೆ. ನಾನು ಮತ್ತು ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ರವರು ಇಷ್ಟರಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷ ಕಳೆಯುತ್ತದೆ. ನಮ್ಮ ಸಾಧನೆ ಕುರಿತು ದಾಖಲೆ ಸಮೇತ ಸಂಭ್ರಮ ಆಚರಣೆಗೆ ಕರೆ ಕೊಡಲು ಸಿದ್ಧ ಹಾಗೂ ಮದ್ದೇರಿ ಗ್ರಾಮ ಪಂಚಾಯಿತಿ ಹೆಸರು ಇಡೀ ಜಿಲ್ಲೆಗೆ ಗೊತ್ತಿರುವ ಗ್ರಾಮ ಕಾರಣ ಎಸ್ ರಾಮೇಗೌಡರವರ ಸಾಧನೆ ಹೋಬಳಿ ಮಟ್ಟದಲ್ಲಿ ಸಿಗುವ ಗ್ರಾಮ ಪಂಚಾಯಿತಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶು ಆಸ್ಪತ್ರೆ, ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಹಾಸ್ಟೆಲ್, ಕೆನರಾ ಬ್ಯಾಂಕ್, ಅಂಚೆ ಕಚೇರಿ, ಸೊಸೈಟಿ, ರಸ್ತೆಗಳು, ಇನ್ನಿತರೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕು ಅವೆಲ್ಲವನ್ನ ದಿವಂಗತ ಎಸ್ ರಾಮೇಗೌಡ ಅವರು ಮುಂದಾಲೋಚನೆ ಇಟ್ಟು ಮದ್ದೇರಿಯಲ್ಲಿ ಸ್ಥಾಪಿಸಿದ್ದಾರೆ. ಅದನ್ನ ಉಳಿಸಿ ಬೆಳೆಸಿ ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಮಾರ್ಗ ಯುವ ಪೀಳಿಗೆ ನಾಯಕತ್ವ ವಹಿಸಬೇಕು. ಅದನ್ನ ಬಿಟ್ಟು ಅಭಿವೃದ್ಧಿಯಲ್ಲಿ ರಾಜಕೀಯದ ಅರಾಜಕತೆ ಮಾಡಬಾರದು ಎಂದು ಎಚ್ಚರ ಮತ್ತು ಸಲಹೆ ನೀಡಿದರು.
ಮದ್ದೇರಿ, ಮಲ್ಲಾಂಡಹಳ್ಳಿ, ಚೋಳಘಟ್ಟ ಬಿಟ್ಟು ಇನ್ನುಳಿದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕದರಿಪುರ, ಇರಗಸಂದ್ರ, ದೇವರಹಳ್ಳಿ, ಸೀತಪ್ಪನಹಳ್ಳಿ, ಪಚ್ಚಾರ್ಲಹಳ್ಳಿ, ಪಿಂಡಿ ಪಾಪನಹಳ್ಳಿ, ಬೆದ್ಲಿ, ಪಾಟಲಿಪುರ, ಮನಿಯನಹಳ್ಳಿ ಗ್ರಾಮಗಳು ಹಿಂದುಳಿದ ಮತ್ತು ಬಡ ಗ್ರಾಮಗಳು. ನಾನು ಪಕ್ಕದ ಗ್ರಾಮ ಪಂಚಾಯಿತಿಯವನೇ, ನನಗೆ ಎಲ್ಲ ಅರಿವಿದೆ. ಈಗ ಇರುವ ಬಯಲು ರಂಗಮಂದಿರ ಕೆಡವಿ ನೂತನವಾಗಿ ಈಗಿನ ಕಾಲಕ್ಕನುಗುಣವಾಗಿ ರಾಮೇಗೌಡರ ಹೆಸರಿನಲ್ಲಿ ದಿವಂಗತ ಎಸ್ ರಾಮೇಗೌಡ ಬಯಲು ರಂಗಮಂದಿರ ನಿರ್ಮಾಣ ಮಾಡಲು ಪಣ ತೊಟ್ಟಿದ್ದೇವೆ ಎಂದು ಈ ಸಂದರ್ಭದಲ್ಲಿ ನುಡಿದರು. ಶಾಸಕ ಕೊತ್ತೂರು ಮಂಜುನಾಥ್ ಮಾತನಾಡಿ, ರಾಜಕೀಯ ಬೇರೆ, ಅಭಿವೃದ್ಧಿ ಬೇರೆ. ಚುನಾವಣೆಗಳು ಬಂದಾಗ ನಿಮ್ಮ ಪಕ್ಷ ನಿಮ್ಮದು, ಅಭಿವೃದ್ಧಿ ಕುರಿತು ನಿಮ್ಮ ಊರುಗಳಿಗೆ ಯಾರೇ ಬಂದರೂ ಒಗ್ಗಟ್ಟಾಗಿ ಕೆಲಸಗಳನ್ನ ಮಾಡಿಸಿಕೊಳ್ಳಿ. ಯಾವುದು ಶಾಶ್ವತವಲ್ಲ, ಹೆಸರು ಒಂದೇ ಉಳಿಯೋದು. ದಿವಂಗತ ಬೈರೇಗೌಡ ಮತ್ತು ಎಸ್ ರಾಮೇಗೌಡರವರು ಮಾಡಿರುವ ಸಾಧನೆ ನಿಮ್ಮ ಗ್ರಾಮಗಳಲ್ಲಿ ಈಗಲೂ ಚಿರಕಾಲ ಉಳಿದಿರುವುದು ಮತ್ತು ಅವರನ್ನ ನೆನೆಯುತ್ತಾರೆ. ಹಾಗೆಯೇ ನಿಮ್ಮ ಗ್ರಾಮಗಳಲ್ಲಿ ಮುಂದಾಳತ್ವ ವಹಿಸಿ ಅಭಿವೃದ್ಧಿ ಕೆಲಸಗಳ ಗಮನ ಇಲ್ಲ. ರಾಮೇಗೌಡರು ಕಾಲವಾದ ನಂತರ ಬೇರೆ ಯಾರೂ ಈ ಮಟ್ಟಕ್ಕೆ ಮುಂದೆ ಬರಲಿಲ್ಲ. ಗ್ರಾಮ ಪಂಚಾಯಿತಿಯ ಆಡಳಿತ ಸಕ್ರಮವಾಗಿ ಸುಗಮವಾಗಿ ನಡೆದರೆ ಎಲ್ಲಾ ಗ್ರಾಮಗಳು ಅಭಿವೃದ್ಧಿಯತ್ತ ಸಾಗುತ್ತವೆ. ಅಧ್ಯಕ್ಷರೇ ಪಂಚಾಯಿತಿಗೆ ಸುಪ್ರೀಂ. ಹಾಗಾಗಿ ಮನೆ ಯಜಮಾನ ಸರಿಯಾಗಿದ್ರೆ ಕುಟುಂಬ ಸರಿಯಾಗಿರ್ತದೆ. ಏನೇ ಸಮಸ್ಯೆ ಇದ್ದರೂ ನಮ್ಮ ಗಮನಕ್ಕೆ ತನ್ನಿ, ನಾವು ಸರಿಪಡಿಸಿ ಅಭಿವೃದ್ಧಿಗೆ ಸ್ಪಂದಿಸ್ತೇವೆ ಎಂದರು. ಈ ವೇಳೆ ಶಾಸಕ ಕೊತ್ತೂರು ಮಂಜುನಾಥ, ಎಂಎಲ್ಸಿ ಎಂಎಲ್ ಅನಿಲ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷ ಜಂಬಾಪುರ್ ವೆಂಕಟರಾಮ್, ಕೋಮಲ್, ನಿರ್ದೇಶಕ ಚಂಚಿಮಲೆ ಬಿ ರಮೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಂಡಹಳ್ಳಿ ಮುರಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಬು, ಉಪಾಧ್ಯಕ್ಷೆ ಪ್ರೇಮ, ಪಿಡಿಒ ಪಿಬಿ ರೇವಣ್ಣ, ಮುಖಂಡ ಎಂಆರ್ ಶ್ರೀನಿವಾಸ್ ಗೌಡ, ಮಾಜಿ ಅಧ್ಯಕ್ಷರಾದ ಪುಷ್ಪಮ್ಮ ವೆಂಕಟೇಶ್, ಮಾಜಿ ಉಪಾಧ್ಯಕ್ಷರಾದ ಮಲ್ಲಾಂಡಹಳ್ಳಿ ಪ್ರಕಾಶ್, ಲಕ್ಷ್ಮೀ ಮಂಜುನಾಥ್, ಶ್ರೀಸಂದ್ರ ಗೋಪಾಲಗೌಡ, ತಿಪ್ಪೇನಹಳ್ಳಿ ನಾಗೇಶ್, ಸೊಸೈಟಿ ನಿರ್ದೇಶಕರಾದ ವೆಂಕಟಾಚಲಪತಿ, ಎನ್ ನಾಗರಾಜ್, ಡಿಕೆ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮತ್ತು ಮದ್ದೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಡಿ ನಡಿ.
ಈಗ ನಮ್ಮ ಮದ್ದೇರಿ ಗ್ರಾಮ ಪಂಚಾಯತಿ ನೂತನ ಕಟ್ಟಡದ ಉದ್ಘಾಟನೆ ಸಮಾರಂಭ ಆಗಮಿಸಿರ್ತಕ್ಕಂಥ ಶಾಸಕರಾದಂಥ ಕೊತ್ತೂರು ಮಂಜು ಸಾಹೇಬರು ಬಂದಿದ್ದಾರೆ, ರಮೇಶ್ ಅವರು ಬಂದಿದ್ದಾರೆ. ಅವರು ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಮಂಜುನಾಥ್ ಸಾಹೇಬರು ಬಂದಿದ್ದಾರೆ, ಅವರು ನಾವು ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ವೆಂಕಟ್ರಾಮ್ ಫಸ್ಟ್ ಸೀನಣ್ಣ ಹೆಸರು, ಆಮೇಲೆ ಅವ್ರ ಹೆಸರು.
ಈ ಮಾಜಿ ಅಧ್ಯಕ್ಷರಾದಂಥ ಶ್ರೀನಿವಾಸ ಗೌಡರು ಬಂದಿದ್ದಾರೆ, ಎಸ್ ಎಂ ಸಿ ಎಸ್ ಅವರು ನಾವು.
ಮಾತಾಡೋದು ಕೇಳಿಸ್ತಾ ಇರುತ್ತೆ. ಪಕ್ಕದಲ್ಲಿ ಯಾರಾದ್ರೂ ನೋಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ತೀವಿ, ನೋಡ್ತಾ ಇರ್ತೀವಿ. ಅವ್ರಿಗೆ ತುಟಿ ಬ್ಯಾಲೆನ್ಸ್ ಎಲ್ಲ ಗೊತ್ತಾಗುತ್ತೆ, ಇದೇ ಮಾತಾಡ್ತಾ ಇರ್ತಾರೆ ಅವರು ಅಂತ. ನನಗೆ ಅಷ್ಟು ಒಂದು ಅಬ್ಸರ್ವೇಷನ್ ಮಾಡ್ತೀವಿ. ಖಂಡಿತವಾಗ್ಲೂ ಆ ಬಸ್ ಯಾವುದು ಅಂತ ಒಂದು ಅರ್ಜಿ ನೀವ್ಯಾರಾದ್ರೂ ಗ್ರಾಮಸ್ಥರು ಬರೆದ್ಬಿಟ್ಟು ಟೈಮಿಂಗ್ಸ್ ಬರ್ಬಿಟ್ಟು ಕಳ್ಸ್ಕೊಳ್ಳಿ, ಬಸ್ಸನ್ನು ಕಳ್ಸ್ಕೊಡ್ತೀವಿ. ಏ ಯಾರೆಲ್ಲ ಅಪ್ಪನ ಸೊತ್ತಲ್ಲ.